ಮಹಾರಾಷ್ಟ್ರದಿಂದ ಒಂದು ಮೇಜರ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರು ಪ್ರಯಾಣಿಸ್ತಾ ಇದ್ದಂಥ ವಿಮಾನ ಪತನವಾಗಿದೆ ಅನ್ನುವಂಥ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇರೋದು. ಮಹಾರಾಷ್ಟ್ರದ ಬಾರಾಮತಿಯಲ್ಲಿ ಲ್ಯಾಂಡಿಂಗ್ ಸಂದರ್ಭದಲ್ಲಿ ಪತನವಾಗಿರೋದು. ಡಿಸಿಎಂ ಅಜಿತ್ ಪವಾರ್ ಅವರು ಪ್ರಯಾಣಿಸ್ತಾ ಇದ್ದಂಥ ಏರೋಪ್ಲೇನ್ ಅಪಘಾತಕ್ಕೀಡಾಗಿದೆ. 4ರಿಂದ 5 ಮಂದಿ ಪ್ರಯಾಣಿಕರಿದ್ದರು. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರು ಪ್ರಯಾಣಿಸ್ತಾ ಇದ್ದಂತಹ ವಿಶೇಷ ವಿಮಾನ ಪತನವಾಗಿದೆ ಅನ್ನೋ ಬ್ರೇಕಿಂಗ್ ಅಪ್ಡೇಟ್ ಈಗ ಲಭ್ಯವಾಗ್ತಾ ಇದೆ. ಲ್ಯಾಂಡಿಂಗ್ ಸಂದರ್ಭದಲ್ಲಿ ವಿಮಾನ ಪತನ ಆಗಿದೆ. ಮಹಾರಾಷ್ಟ್ರದ ಬಾರಾಮತಿಯಲ್ಲಿ ನಡೆದಿರುವಂತಹ ದುರ್ಘಟನೆ. ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಸೇರಿ 4ರಿಂದ 5 ಜನ ಇದ್ರು ವಿಶೇಷ ವಿಮಾನದಲ್ಲಿ. ವಿಮಾನ ಪತನವಾಗಿದೆ ಅನ್ನೋದು ಈಗ ಸಿಗ್ತಾ ಇರುವಂತ ಮಾಹಿತಿ. ಬಾರಾಮತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರು ಪ್ರಯಾಣಿಸ್ತಾ ಇದ್ರು ವಿಶೇಷ ವಿಮಾನದಲ್ಲಿ. ಆ ವಿಶೇಷ ವಿಮಾನ ಲ್ಯಾಂಡಿಂಗ್ ಸಂದರ್ಭದಲ್ಲಿ ಪತನವಾಗಿದೆ. ಇನ್ನಷ್ಟು ಮಾಹಿತಿಗಳು ಲಭ್ಯವಾಗಬೇಕಿದೆ. ಸದ್ಯ ಸಿಗ್ತಾ ಇರುವಂತ ಮಾಹಿತಿ ಇಷ್ಟು. ಅಜಿತ್ ಪವಾರ್ ಅವರು ಪ್ರಯಾಣಿಸ್ತಾ ಇದ್ದಂಥ ವಿಮಾನ ಅಪಘಾತಕ್ಕೀಡಾಗಿದೆ. ಲ್ಯಾಂಡಿಂಗ್ ವೇಳೆ ವಿಮಾನ ಪತನವಾಗಿರೋದು. ಅಜಿತ್ ಪವಾರ್ ಸೇರಿ 4ರಿಂದ 5 ಜನ ಇದ್ರು ವಿಶೇಷ ವಿಮಾನದಲ್ಲಿ. ಪ್ರಾಥಮಿಕ ಮಾಹಿತಿ ಲಭ್ಯವಾಗ್ತಾ ಇರೋದು ಅಜಿತ್ ಪವಾರ್ ಅವರಿಗೆ ಗಂಭೀರ ಗಾಯ ಆಗಿದೆ ಅನ್ನುವಂಥ ಮಾಹಿತಿ. ಪ್ರಾಥಮಿಕ ಮಾಹಿತಿ ಈಗ ಸಿಗ್ತಾ ಇದೆ. ಅಜಿತ್ ಪವಾರ್ ಅವರಿಗೆ ಗಂಭೀರ ಗಾಯ ಆಗಿದೆ ಅನ್ನುವಂಥ ಡೀಟೇಲ್ ಲಭ್ಯ ಆಗ್ತಾ ಇದೆ. ವಿಮಾನ ಲ್ಯಾಂಡಿಂಗ್ ಮಾಡೋ ಸಂದರ್ಭದಲ್ಲಿ ಪತನವಾಗಿರೋದು. ಮಹಾರಾಷ್ಟ್ರದ ಬಾರಾಮತಿಯಲ್ಲಿ ನಡೆದಿರುವಂಥ ದುರ್ಘಟನೆ.
ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರು ಪ್ರಯಾಣಿಸ್ತಾ ಇದ್ದಂಥ ವಿಮಾನ ಅಪಘಾತಕ್ಕೀಡಾಗಿದೆ ಅನ್ನುವಂಥ ಪ್ರಾಥಮಿಕ ಮಾಹಿತಿ ಈಗ ಸಿಗ್ತಾ ಇರೋದು. ಅಜಿತ್ ಪವಾರ್ ಸೇರಿ 4ರಿಂದ 5 ಜನ ವಿಶೇಷ ವಿಮಾನದಲ್ಲಿದ್ದರು. ವಿಮಾನ ಬಾರಾಮತಿಯಲ್ಲಿ ಲ್ಯಾಂಡಿಂಗ್ ಆಗ್ತಾ ಇತ್ತು. ಈ ವೇಳೆ ಅಪಘಾತಕ್ಕೀಡಾಗಿದೆ. ಅಜಿತ್ ಪವಾರ್ ಅವರಿಗೆ ಗಂಭೀರ ಗಾಯ ಆಗಿದೆ ಅನ್ನುವಂಥ ಪ್ರಾಥಮಿಕ ಮಾಹಿತಿಯಷ್ಟೇ ಈ ಕ್ಷಣದವರೆಗೆ ಲಭ್ಯವಾಗಿರೋದು. ತುರ್ತು ಭೂಸ್ಪರ್ಶದ ಸಂದರ್ಭದಲ್ಲಿ ವಿಮಾನದಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದೆ. ಲ್ಯಾಂಡಿಂಗ್ ಆಗೋ ಸಂದರ್ಭದಲ್ಲಿ ವಿಮಾನ ಪತನ ಆಗಿದೆ. 4ರಿಂದ 5 ಜನರಿಗೆ ಗಂಭೀರ ಗಾಯ ಆಗಿದೆ ಅನ್ನೋದು ಈಗ ಸಿಗ್ತಾ ಇರುವಂತಹ ಅಪ್ಡೇಟ್. ವಿಮಾನ ತಾಂತ್ರಿಕ ದೋಷ ಕಂಡು ಬಂದ ಕಾರಣಕ್ಕಾಗಿ ತುರ್ತು ಭೂಸ್ಪರ್ಶ ಆಯಿತು. ತುರ್ತು ಭೂಸ್ಪರ್ಶ ಮಾಡಬೇಕಾಯಿತು. ಈ ವೇಳೆ ಲ್ಯಾಂಡಿಂಗ್ ವೇಳೆ ವಿಮಾನ ಪತನವಾಗಿರೋದು. ಇದು ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಿ. ವಿಮಾನ ಪತನವಾಗಿರುವಂತಹ ಸ್ಥಳದ ದೃಶ್ಯಗಳಿವು. ಮಹಾರಾಷ್ಟ್ರದ ಬಾರಾಮತಿ ಸಮೀಪದಲ್ಲಿ ನಡೆದಿರುವಂತಹ ಘಟನೆ. ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಸೇರಿ 4ರಿಂದ 5 ಜನ ಗಾಯಗೊಂಡಿದ್ದಾರೆ. ತುರ್ತು ಭೂಸ್ಪರ್ಶದ ಅನಿವಾರ್ಯತೆ ಸೃಷ್ಟಿಯಾಯಿತು. ಕಾರಣ ತಾಂತ್ರಿಕ ದೋಷ ಕಾಣಿಸಿಕೊಂಡಿದೆ ವಿಮಾನದಲ್ಲಿ. ಲ್ಯಾಂಡಿಂಗ್ ಮಾಡೋ ಸಂದರ್ಭದಲ್ಲಿ ವಿಮಾನ ಪತನವಾಗಿದೆ. ದೃಶ್ಯವನ್ನು ನೋಡ್ತಾ ಇದ್ದೀರಿ. ವಿಮಾನ ಪತನಗೊಂಡಿರುವಂತಹ ಸ್ಥಳದ ದೃಶ್ಯಗಳಿವೆ. ಪ್ರಾಥಮಿಕ ಡೀಟೇಲ್ ಲಭ್ಯವಾಗ್ತಾ ಇರೋದಿಷ್ಟೇ. 4ರಿಂದ 5 ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಇನ್ಕ್ಲೂಡಿಂಗ್ ಅಜಿತ್ ಪವಾರ್. ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಸೇರಿ 4ರಿಂದ 5 ಜನ ಗಾಯಗೊಂಡಿದ್ದಾರೆ ಅನ್ನುವಂಥ ಪ್ರಾಥಮಿಕ ಡೀಟೇಲ್ ಅಷ್ಟೇ ಈ ಕ್ಷಣಕ್ಕೆ ಲಭ್ಯವಾಗ್ತಾ ಇರೋದು. ವಿಮಾನ ಪತನಗೊಂಡಿರುವಂತಹ ಸ್ಥಳದ ದೃಶ್ಯಗಳಿವೆ.
ಅವರು ಪ್ರಯಾಣಿಸ್ತಾ ಇದ್ದಂಥ ವಿಮಾನದಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದೆ. ತಕ್ಷಣ ಲ್ಯಾಂಡಿಂಗ್ ಮಾಡಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಯಿತು. ಕ್ರ್ಯಾಶ್ ಲ್ಯಾಂಡಿಂಗ್ ಆಗಿದೆ, ಪತನ ಆಗಿದೆ ವಿಮಾನ. ಲ್ಯಾಂಡಿಂಗ್ ಮಾಡೋ ಸಂದರ್ಭದಲ್ಲಿ ವಿಶೇಷ ವಿಮಾನ. ಅಜಿತ್ ಪವಾರ್ ಸೇರಿ 4-5 ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಈ ಕ್ಷಣಕ್ಕೆ ಸಿಗ್ತಾ ಇರೋದು. ಇನ್ನು ಈಗೊಂದು ಅಪ್ಡೇಟ್ ಸಿಗ್ತಾ ಇದೆ. ಅಜಿತ್ ಪವಾರ್ ಅವರು ಈ ವಿಮಾನದಲ್ಲಿ ಇದ್ರು ಅನ್ನೋದು ಇನ್ನೂ ಕೂಡ ಖಚಿತವಾಗಿಲ್ಲ. ಆ ವಿಮಾನ ಅವರಿಗೆ ಸೇರಿದ್ದು ಅನ್ನೋದಷ್ಟೇ ಈಗ ಸಿಗ್ತಾ ಇರುವಂತ ಅಪ್ಡೇಟ್. ಆ ವಿಮಾನದಲ್ಲಿ ಅವರಿದ್ರು ಅನ್ನೋದಕ್ಕೆ ಇನ್ನೂ ದೃಢಪಟ್ಟಿಲ್ಲ. ಆ ವಿಮಾನದಲ್ಲಿ ಅವರಿದ್ರು ಅನ್ನೋದು ದೃಢಪಟ್ಟಿಲ್ಲ. ವಿಮಾನ ಅವರಿಗೆ ಸೇರಿದ್ದು, ವಿಶೇಷ ವಿಮಾನ ಅವರಿಗೆ ಸೇರಿದ್ದು ಅನ್ನೋ ಮಾಹಿತಿ ಈಗ ಸಿಗ್ತಾ ಇರೋದು.
माणूस बघा किंवा काही अलीकडे त्या माणसाचं तिथं
ಮಹಾರಾಷ್ಟ್ರದ ಬಾರಾಮತಿಯಲ್ಲಿ ಲ್ಯಾಂಡಿಂಗ್ ವೇಳೆ ವಿಮಾನ ಪತನೆಯಾಗಿರೋದು. ಅಜಿತ್ ಪವಾರ್ ಅವರಿಗೆ ಸೇರಿದಂಥ ವಿಮಾನ. ಅವರು ಇದ್ರು ಅನ್ನುವಂಥ ಒಂದು ಮಾಹಿತಿ, ಆದರೆ ದೃಢಪಟ್ಟಿಲ್ಲ ಅನ್ನುವಂಥ ಮತ್ತೊಂದು ಮಾಹಿತಿ. ಇನ್ನೂ ಕೂಡ ಖಚಿತ ಮಾಹಿತಿಗಳು ಲಭ್ಯವಾಗ್ತಾ ಇಲ್ಲ ಈ ಅಪಘಾತಕ್ಕೆ ಅಂದ್ರೆ ವಿಮಾನದಲ್ಲಿ ಯಾರೆಲ್ಲ ಇದ್ರು ಅನ್ನೋದಕ್ಕೆ ಸ್ಪಷ್ಟ ಮಾಹಿತಿ ಇನ್ನೂ ಕೂಡ ಲಭ್ಯವಾಗ್ತಾ ಇಲ್ಲ.
माणूस बघा किंवा काही अलीकडे त्या माणसाचं तिथं.
ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ associate editor Prashant Nath phone ಸಂಪರ್ಕದಲ್ಲಿ. ಪ್ರಶಾಂತ್ ನಾತು, ಹೆಚ್ಚಿನ ಡೀಟೇಲ್ ಏನು ಕೊಡ್ತೀರಿ ಇದಕ್ಕೆ ಸಂಬಂಧಿಸಿ?
ರಕ್ಷನ್, ಬಾರಾಮತಿಯಲ್ಲಿ ಅರ್ಧ ಗಂಟೆಗೂ ಮುಂಚೆ ಅಜಿತ್ ದಾದಾ ಪವಾರ್ ಮತ್ತು ಒಟ್ಟು 6 ಜನರಿದ್ದ ಒಂದು ವಿಮಾನ ಲ್ಯಾಂಡಿಂಗ್ ಆಗ್ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕ್ರ್ಯಾಶ್ ಲ್ಯಾಂಡಿಂಗ್ ಆಗಿದೆ. ಬೆಂಕಿ ಹತ್ತಿ ಉರಿತಾ ಇದೆ. ಹೆಚ್ಚಿನ ಮಾಹಿತಿಯನ್ನ ಇನ್ನೂವರೆಗೂ ಕೂಡ ಬಾರಾಮತಿಯ ಪೊಲೀಸರು ನೀಡಿಲ್ಲ. ಆದ್ರೆ ಎಲ್ಲರೂ ಗಾಯಗೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಹೆಚ್ಚಿನ ಮಾಹಿತಿ ಇನ್ನೂ ನಿರೀಕ್ಷಿಸಲಾಗ್ತಾ ಇದೆ. 30 ನಿಮಿಷದ ಹಿಂದೆ ಅಜಿತ್ ದಾದಾ ಪವಾರ್ ನಿನ್ನೆ ಕ್ಯಾಬಿನೆಟ್ ಸಭೆಯಲ್ಲಿ ಭಾಗವಹಿಸಿದ್ರು. ಬೆಳಿಗ್ಗೆ ಮುಂಬೈಯಿಂದ ಬಾರಾಮತಿಗೆ ವಿಮಾನದಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಸರಿಯಾಗಿ 30 ನಿಮಿಷದ ಹಿಂದೆ ಈ ಒಂದು ಅಪಘಾತ ಸಂಭವಿಸಿದೆ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. ಸ್ಥಳದಲ್ಲಿ ಕೆಲ ಪತ್ರಕರ್ತರು ಕೂಡ, ಸ್ಥಳೀಯ ಪತ್ರಕರ್ತರು ತಲುಪಿದ್ದಾರೆ. ಅವರು ಕೊಡ್ತಾ ಇರತಕ್ಕಂಥ ಮಾಹಿತಿಯ ಪ್ರಕಾರ ವಿಮಾನ ಪೂರ್ತಿಯಾಗಿ ಸುಟ್ಟು ಬೂದಿಯಾಗಿದೆ. ಇರ್ತಕ್ಕಂಥವರ ಸ್ಥಿತಿಗತಿ ಏನು ಅಂತಕ್ಕಂಥದ್ರ ಬಗ್ಗೆ ಕೇಳಿದಾಗ ಸ್ಥಳೀಯ ಪೊಲೀಸರು ಅವರು ಗಂಭೀರ ಸ್ವರೂಪದ ಗಾಯದಲ್ಲಿ ಗಾಯಗೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಮಾತ್ರ ಇಲ್ಲಿಯವರೆಗೆ ಬರ್ತಾ ಇರ್ತಕ್ಕಂಥ ಮಾಹಿತಿಗಳು ಪುಷ್ಟೀಕರಿಸ್ತಾ ಇವೆ. ಇನ್ನು ಹೆಚ್ಚಿನ ಮಾಹಿತಿಯನ್ನ ನಿರೀಕ್ಷಿಸಲಾಗ್ತಾ ಇದೆ Rakshat.
Yes, thank you Prashant ಆತು ಮಾಹಿತಿಗೆ. ಅಜಿತ್.
ಇದು Asianet news network ಪ್ರಸ್ತುತಿ.